ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತಾಭಿಮಾನಿಗಳ ವೇದಿಕೆ Belagavi ಜಿಲ್ಲೆ ಇವರ ವತಿಯಿಂದ ಅನಾಮಿಕ ದೂರುದಾರ ಕೊಟ್ಟ ದೂರಿನ ಆಧಾರ ಮೇಲೆ ಕರ್ನಾಟಕದ ಘನ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಈಗಾಗಲೇ ತನಿಖೆ ಆರಂಭವಾಗಿದೆ. ತನಿಖೆ ಆರಂಭವಾಗಿದ್ರೂ ಇನ್ನೂ ಮಧ್ಯಂತರ ವರದಿ ಸರ್ಕಾರಕ್ಕೆ ನೀಡಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅಪಮಾನಕಾರಕ ಹೇಳಿಕೆಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹಾಗೂ ಇನ್ನೋರ್ವ ಸಮೀರ್ MD ಎನ್ನುವರು ಶ್ರೀ ಕ್ಷೇತ್ರದ ಭಕ್ತರ ಬಗ್ಗೆ ಹಾಗೂ ಶ್ರೀ ಕ್ಷೇತ್ರ ದೇವಸ್ಥಾನ ದೇವಾಲಯದ ಬಗ್ಗೆ ಅಪಮಾನಕಾರಕ ಹೇಳಿಕೆಗಳನ್ನು ನೀಡಿ, ಅದೇ ರೀತಿ ಪೂಜ್ಯರ ಬಗ್ಗೆ ಕಳಂಕ ತರುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದರಿಂದ ಭಕ್ತರಾದ ನಮಗೆ ಭಾವನೆಗಳಿಗೆ ಧಕ್ಕೆ ಉಂಟಾಗ್ತಾ ಇದೆ. ಅದಲ್ಲದೆ ಇಂತಹ ಹೇಳಿಕೆಗಳಿಂದ ಸಮಾಜದಲ್ಲಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡಕುಂಟುವಂತ ಕೆಲಸ ಆಗ್ತಾ ಇದೆ. ಇನ್ನುವರೆಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಶೇಷ ತನಿಖಾ ತಂಡ ಇನ್ನುವರೆಗೂ ಯಾವುದೇ ವರದಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿಲ್ಲ ಹಾಗೂ ಸರ್ಕಾರಕ್ಕೆ ನೀಡಿರುವುದಿಲ್ಲ. ಇಂಥದ್ರಲ್ಲಿ ಇವರು ಎಲ್ಲಿಂದ ಮಾಹಿತಿ ತೆಗೆದುಕೊಂಡು ಅಪಮಾನಕಾರಕ ಹೇಳಿಕೆಗಳು ನೀಡುತ್ತಿದ್ದಾರೆ, ಇದರ ಬಗ್ಗೆ ಸುಳ್ಳು ಹೇಳಿಕೆಗಳು ನೀಡುತ್ತಿದ್ದಾರೆ. ಇದರ ಬಗ್ಗೆ ಇವರ ವಿರುದ್ಧ ಸರ್ಕಾರವು ಈಗಾಗಲೇ ಇರುವಂತಹ ತನಿಖಾ ತಂಡದಿಂದಾಗಲಿ ಅಥವಾ ಇನ್ನೊಂದು ವಿಶೇಷ ತನಿಖಾ ತಂಡದಿಂದ ತನಿಖೆಯನ್ನು ಮಾಡಿಸಬೇಕು. ಇವರ ಹಿಂದೆ ಯಾರಿದ್ದಾರೆ, ಇಂಥ ಷಡ್ಯಂತ್ರ ಮಾಡುವವರಿಂದ ಯಾರಿದ್ದಾರೆ, ಇವರಿಗೆ ಹಣ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ ಹಾಗೂ ಇದನ್ನು ಕೂಲಂಕಷವಾಗಿ ತನಿಖೆ ಮಾಡಿಸಿದರೆ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು ಅಂತ ಹೇಳಿ ಭಕ್ತರಲ್ಲಿ ಭಾವನೆ ಮೂಡಿದೆ. ಆದ ಕಾರಣ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಹಾಗೂ ಪೂಜ್ಯರ ಬಗ್ಗೆ ಅಪಮಾನಕಾರಿಗಳ ಹೇಳಿಕೆ ನೀಡುತ್ತಿರುವುದನ್ನು ಖಂಡಿಸಿ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಘನ ಸರ್ಕಾರಕ್ಕೆ ಇವರಿಂದ ತನಿಖೆ ಕೈಗೊಳ್ಳಬೇಕೆಂದು ಮೆರವಣಿಗೆ ಮೂಲಕ ಮನವಿ ಸಲ್ಲಿಸಲಿದ್ದೇವೆ.
ಅರೆಸ್ಟ್ ಮಾಡ್ಬೇಕಂತೀರಾ ಸರ್? ಅವ್ರ ವಿರುದ್ಧ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡ್ಬೇಕಂತೀರಾ?
ಇಲ್ಲ, ತನಿಖೆ ಮಾಡಿ ಆಮೇಲಿಂದ ಸರ್ಕಾರ ಕ್ರಮ ಕೈಗೊಳ್ಳಬೇಕು ನಮ್ಮ ಆಗ್ರಹ.
ಇಲ್ಲ, ಅವ್ರು ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡ್ಬೇಕು.
ಅರೆಸ್ಟ್ ಮಾಡ್ಬೇಕಂತ ನಮ್ಮ ಬೇಡಿಕೆ ಇದೆ.
ಸುಳ್ಳು ಅಪಪ್ರಚಾರ ಮಾಡ್ತಾ ಇದಾರಲ್ಲ ಸರ್, ಅದು ನಿಲ್ಲಬೇಕು. ಸತ್ಯ.
ನಾವು ಗಂಗಾಧರ ಸೋನೇರು ಅಂತ ಹೇಳಿ ವಕೀಲರು ನಾವು ಹಾಗೂ ಭಕ್ತರು, ಧರ್ಮಸ್ಥಳದ ಭಕ್ತರು.